ಬಿ ವಿ ರೆಡ್ಡಿ ಸರ್ ಅವರು ಹತ್ತಾರು ಕಾರ್ಯಕ್ರಮಗಳಲ್ಲಿ ಶಾಲೆಯಲ್ಲಿ ಮಾಡ್ತಾರೆ ಮತ್ತು ಹೊರಗಡೆ ಸಹ ಹತ್ತಾರು ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಆ ಕಾರ್ಯಕ್ರಮಕ್ಕೆ ಸಹಾಯ ಹಸ್ತ ಚಾಪ್ತ ಮಾರ್ಗದರ್ಶಕರಾಗಿ ನೂರಾರು ಕಾರ್ಯಕ್ರಮಗಳನ್ನು ಬಗ್ಗೆ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಆದರೆ ಇವತ್ತು ಇಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ. ಯಾಕೆಂದರೆ ಇವತ್ತಿನ ದಿನಮಾನದಲ್ಲಿ ತಂದೆ ತಾಯಿನ ಸ್ಮರಣೆ ಮಾಡ್ತಕ್ಕಂಥದ್ದು ಬಹಳ ದೂರದ ಮಾತಾಗಿ.
ತಂದೆ ತಾಯಿಯ ಮೂರನೇ ಪುಣ್ಯಸ್ಮರಣೆ ಅಂಗವಾಗಿ ಅಂಧ ಮಕ್ಕಳ ಶಾಲೆಯ ಮಕ್ಕಳಿಗೆ ಹಾಗೂ ನಿರಾಶ್ರಿತರಿಗೆ ವಸ್ತ್ರಗಳ ವಿತರಣೆ. ನಗರದ ಬಿವಿಆರ್ ಇ ಟೆಕ್ನೋ ಶಾಲೆಯ ಸಭಾಂಗಣದಲ್ಲಿ ಬಿವಿಆರ್ ಎಜುಕೇಷನ್ ಟ್ರಸ್ಟ್ನ ಸಂಸ್ಥಾಪಕರಾದ ದಿವಂಗತ ಬಿ ವೀರಾರೆಡ್ಡಿ ಮತ್ತು ಬಿ ಜಯಮ್ಮರವರ ಮೂರನೇ ಪುಣ್ಯಸ್ಮರಣೆ ಅಂಗವಾಗಿ ಶಾಲೆಯ ಆವರಣದಲ್ಲಿ ಬುಧವಾರದಂದು ದಿವಂಗತ ಬಿ ವೀರಾರೆಡ್ಡಿ, ಬಿ ಜಯಮ್ಮರವರ ಮೂರ್ತಿಗಳಿಗೆ ಕುಟುಂಬದವರು ಪೂಜೆಯನ್ನ ಸಲ್ಲಿಸಲಾಯಿತು. ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಬಿ ವಿ ರೆಡ್ಡಿ, ಪದ್ಮಾವತಿ ದಂಪತಿಗಳು ನಗರದ ಚನ್ನಬಸವೇಶ್ವರ ಅಂಧ ಮಕ್ಕಳ ಶಾಲೆಯ ಮಕ್ಕಳಿಗೆ ಹಾಗೂ ನೆರಳು ಅನಾಥಾಶ್ರಮದಲ್ಲಿನ ನಿರಾಶ್ರಿತರಿಗೆ ವಸ್ತ್ರಗಳನ್ನು ದಾನವಾಗಿ ನೀಡುವುದರ ಮೂಲಕ ಆಚರಣೆಯನ್ನ ಮಾಡಿದರು. ನಂತರ ಮಾತನಾಡಿದ ಅವರು, ನಮ್ಮ ಸಂಸ್ಥೆಯಲ್ಲಿನ ವಿದ್ಯಾರ್ಥಿಗಳಿಗೆ ಕೇವಲ ಶಿಕ್ಷಣವನ್ನು ಮಾತ್ರ ನೀಡದೆ ಮಕ್ಕಳಿಗೆ ಸಂಸ್ಕಾರ, ಸಂಸ್ಕೃತಿ, ಪರಂಪರೆಯನ್ನು ಕಲಿಸಿಕೊಡುತ್ತಿದ್ದೇವೆ. ಶೈಕ್ಷಣಿಕವಾಗಿ ಅತ್ಯಂತ ಹಿಂದುಳಿದಿರುವ ಈ ಭಾಗದ ಮಕ್ಕಳಿಗೆ ಅತ್ಯಂತ ಕಡಿಮೆ ಶುಲ್ಕವನ್ನು ಪಡೆದು ಹೆಚ್ಚಿನ ಗುಣಮಟ್ಟದ ಶಿಕ್ಷಣವನ್ನು ನೀಡುವುದಕ್ಕೆ ನಮ್ಮ ತಂದೆಯವರು ದಿವಂಗತ ಬಿ ವೀರಾರೆಡ್ಡಿಯವರು ಬಿವಿಆರ್ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭಿಸಿ ಅವಕಾಶ ಮಾಡಿಕೊಟ್ಟಿದ್ದರಿಂದ ನಮ್ಮ ಶಾಲೆಯಲ್ಲಿ ಶಿಕ್ಷಣ ಪಡೆದ ಸಾವಿರಾರು ವಿದ್ಯಾರ್ಥಿಗಳು ಉನ್ನತವಾದ ಜೀವನವನ್ನು ರೂಪಿಸಿಕೊಂಡಿದ್ದಾರೆ. ಇಂದು ನಮ್ಮ ಸಂಸ್ಥೆಯಿಂದ ವಿದ್ಯಾರ್ಥಿಗಳಿಗೆ ಅಂತಾರಾಷ್ಟ್ರೀಯ ಗುಣಮಟ್ಟದ ಸಿಬಿಎಸ್ ಶಿಕ್ಷಣವನ್ನು ನೀಡುವುದಕ್ಕೆ ಶಾಲಾ ಕಟ್ಟಡವನ್ನು ನಿರ್ಮಾಣ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಏನೋ ನಮ್ಮ ಕಡೆ ಪಕ್ಕದಲ್ಲಿ ಪ್ಯಾಟ್ಲಿ ಅಂತ ಒಂದು ಊರಿತ್ತು. ಆ ಊರಿಂದ ನಮ್ಮ ಮಧುಸೂದನ ಗುಪ್ತಾ ಅಂತ ಶಾರದಾ ವಿದ್ಯಾನಿಕೇತನ ಸ್ಕೂಲ್ ಇತ್ತು. ಅವರು ನಮ್ಮ ಸ್ಕೂಲಲ್ಲಿ ಕೆಲಸ ಮಾಡ್ತೀವಪ್ಪ ಅಂತ ಕೇವಲ 500 ರೂಪಾಯಿಗೋಸ್ಕರ ಸಂಬಳಕ್ಕೋಸ್ಕರ ನನಗೆ ಇಲ್ಲಿ ಕರ್ಕೊಂಡ್ಬಂದ್ರು. ನನಗೆ ಮಾನ್ವಿ ಇಂಟ್ರಡ್ಯೂಸ್ ಆಗಿದೆ ಅದು. ಆಗಲೇ ನಾನು ಮಾನ್ವಿಗೆ ಅಂದ್ರೆ ಹಟ್ಟಿ ನಾನು ಬಂದಿದ್ದೆ. ಯಾವಾಗ ಬಂದಿದ್ದೆ ಅಂದ್ರೆ ಡಿಗ್ರಿ ಫೈನಲ್ ಇದ್ದಾಗ ನಮ್ಮ ಟೂರ್ ಕರ್ಕೊಂಡ್ ಬಂದಿದ್ರು. ನಮ್ಮ ರಾಜಶೇಖರ ಸರ್ ಅಂತ ಒಬ್ಬರು ಇಲ್ಲಿ ನಿರ್ಮಾಣ ಬಂದಿದ್ರು. ಅವರು ಜಿಯಾಲಜಿಕಲ್ ಡಿಪಾರ್ಟ್ಮೆಂಟ್ HOD ಇದ್ರು. ಅವ್ರು ತೀರ್ಕೊಂಡ್ರು ಮೊನ್ನೆ ಒಂದ್ 2 ವರ್ಷ ಕೆಳಗೆ. ಅವರು ಸಹ ಹಟ್ಟಿ ಅಮರೇಶ್ವರ ಗುಡ್ಡ ಎಲ್ಲ ನಮ್ಗೆ ಕಲ್ಲು ತೋರಿಸ್ಬೇಕು ಅಂತ ಹೇಳಿ ನಮ್ಮ ಜಿಯಾಲಜಿ ಡಿಪಾರ್ಟ್ಮೆಂಟ್ ಎಲ್ಲ ಅವ್ರು ತೋರಿಸಿದ್ರು. ಅಷ್ಟು ಬಿಟ್ಟರೆ ಈ ಏರಿಯಾ ನನಗೆ ಏನೂ ಗೊತ್ತಿಲ್ಲ. ಕೇವಲ 500 ರೂಪಾಯಿಂದ ನಾನು 96ರವರೆಗೂ 500 ರೂಪಾಯಿಂದ ನಾನು ಕೆಲಸ ಮಾಡೀನಿ. ನಮ್ಮ ಆವಾಗ ನಾನು 94ರಲ್ಲಿ ನನ್ನ ಮದುವೆ ಆಯಿತು. ನಮ್ಮ ಪದ್ಮಾವತಿ ಅವರು ಬಂದರು, ನಮ್ಮ ಅಮ್ಮ ಅವರು ಕೂಡ ಕರ್ಕೊಂಡ್ಬಂದ್ವಿ ಈ ಕಡೆ. ಒಬ್ಬನೇ ಮಗ ನಾನು. ಈ ಥರ ಬೆಳ್ಕೊಂತ ಬೆಳ್ಕೊಂತ ಇಲ್ಲಿ ಮಾನವಿ ಪರಿಚಯ ಆದಮೇಲೆ ಈ ಮಾನವಿ ನಮ್ಗೆ ಒಳ್ಳೆ ಸ್ಥಾನ ಕೊಟ್ಟಿದೆ.
ಒಳ್ಳೆ ಸ್ಥಿತಿಗೆ ಬಂದಿದ್ದೀವಿ ಇವತ್ತು. ಕಾರಣ ಅಂತಂದ್ರೆ ಮತ್ತು ಮಧುಸೂದನ್ ಗುಪ್ತಾ ಅವರು ಆ ಥರ ಟ್ರೈನಿಂಗ್ ಕೊಟ್ಟರು. ಅದರಿಂದ 96ರಿಂದ 2003ವರೆಗೂ ಕಾಕತೀಯ ವಿದ್ಯಾಸಂಸ್ಥೆಯಲ್ಲಿ ಅಲ್ಲಿ ನಾನು ಹೆಡ್ ಮಾಸ್ಟರ್ ಕೆಲಸ ಮಾಡಿದೆ. ಅವರು 2000 ರೂಪಾಯಿ ಕೊಟ್ಟಿದ್ದಾರೆ ನನಗೆ. ಅವರು 2000 ರೂಪಾಯಿ ಜೊತೆಗೆ ಹಾಸ್ಟೆಲ್ ನಡೆಸುವಂತ ನನಗೆ ಅವಕಾಶ ಕೊಟ್ಟರು. ಆ ಥರ ಬಂದ ಮೇಲೆ ಅದರ ಜೊತೆಗೆ ನಮ್ಮ ಸ್ವಲ್ಪ ಕೃಷ್ಣಾರೆಡ್ಡಿ ಅವರಾಗ್ಬೋದು, ವಿದ್ಯಾರ್ಥಿಗಳು ಒಂದೇ ತಿಳಿಸಿದ್ರೆ ಅಂತಂದ್ರೆ ಈ ಇದರಿಂದ ನಾನು ಈ ಥರ ಮಾಡಿದ್ರೆ ನಾನು ನಿಮಗೆ ಹೆಮ್ಮೆ ಯಾರು ಹೇಳ್ಕೋಬೇಕಂತ ಉದ್ದೇಶ ಇಲ್ಲ ನನಗೆ. ನಮ್ಮ ವಿದ್ಯಾರ್ಥಿಗಳು ಇದರಲ್ಲಿ ಒಂದು 10-20 ಜನ ಇನ್ಸ್ಪೈರ್ ಆಗಿ ಅವರು ತಂದೆ ತಾಯಿಗೆ ಮರ್ಯಾದೆ ಕೊಟ್ಟು ಅವರು ಚೆನ್ನಾಗಿ ನೋಡ್ಕೊಂಡಿದ್ರೆ ಸಾಕು. ಯಾಕಂದ್ರೆ ಎಷ್ಟೋ ಜನ ವೃದ್ಧಾಶ್ರಮಗಳಿದ್ದಾರೆ, ಮಕ್ಕಳ ತಂದೆ ತಾಯಿ ನೋಡಲಾರ್ದವರು ಅವ್ರ ಮಕ್ಕಳು ನೋಡಲಾರ್ದು. ಒಂದು ಕತೆ, ಒಂದು ಅದಕ್ಕೋಸ್ಕರ ನಾನು ಒಂದು ಬೋಟ್ ಹಾಕಿ ಹೊರಗ ಒಂದು ತಾಯಿ 9 ಜನ ಮಕ್ಕಳಲ್ಲಿ ಜನ್ಮ ಕೊಡ್ತದ, ಮತ್ತೆ 9,000 ಜನ್ಮ ಕೊಟ್ಟಾಗ ಎಷ್ಟು ಕಷ್ಟಪಟ್ಟಿರ್ಬೋದು ಅವರಿಗೆ ಡೆಲಿವರಿ ಆಗಬೇಕು ಅಂತಂದ್ರೆ ಅವ್ರು ಎಷ್ಟು ನೋವು ಅನುಭವಿಸ್ಬೋದು. ಆಗಲೇ ಅವ್ರು ಯಾವತ್ತೂ ನನ್ಗೆ ಕಷ್ಟ ಆಗಿದೆ ಅಂತ ಯಾವತ್ತೂ ಅನ್ಕೊಂಡಿಲ್ಲ. ಅದರ ಜೊತೆಗೆ ಅವ್ರನ್ನ ದೊಡ್ಡವರು ಮಾಡಿ ಆಕೆ ಊಟ ಮಾಡೋದೇ ಇಲ್ಲ ಗೊತ್ತಿಲ್ಲ, ನಿಮ್ಗಂತೂ ಊಟ ಕೊಟ್ಟು ಬೆಳೆಸಿದೆ, ದೊಡ್ಡವರು ಮಾಡಿ ಮದುವೆ ಮಾಡಿದೆ, ಎಲ್ಲ ಮಾಡಿದೆ. ಆಗಲಿ ಇವತ್ತು 9 ಜನ ಮಕ್ಕಳು ಆ ತಾಯಿ ನೋಡಕ್ಕೆ ಯಾರ ಕೈಲಿ ಆಗ್ತಾ ಇಲ್ಲ, ನಾನು ನೋಡು ನಾನು ನೋಡು ನಾನು ನೋಡು ಅಂತೇಳಿ ಈ ತರ ಬೇರೆ ಬೇರೆ ಮಾಡಿಕೊಂಡು ಆ ತಾಯಿ ಎಲ್ಲಿ ಆಗ್ತಾ ಇದ್ರೆ ಬೀದಿನಲ್ಲಿ ಬೇಡ್ಕೊಂಡು ತಿಂತಾ ಇದೆ. ಸ್ವಲ್ಪ ಜನ, ಸ್ವಲ್ಪ ಜನ ವೃದ್ಧಾಶ್ರಮದಲ್ಲಿದ್ದಾರೆ, ಸ್ವಲ್ಪ ಜನ ಎಲ್ಲೆಲ್ಲೋ ಇದು ಆಗಲಾರ ತಾಳ್ಕೊಂಡಾಗ ಸತ್ತೋಗಿದ್ದಾರೆ. ಈ ಪರಿಸ್ಥಿತಿ ಯಾವ ತಂದೆ ತಾಯಿಗೆ ಬರಬಾರ್ದು ಅನ್ನೋದೇ ನನ್ನೊಂದು ಕಾನ್ಸೆಪ್ಟ್. ಇಷ್ಟಕ್ಕಿಂತ ನನ್ನ ಕಾನ್ಸೆಪ್ಟ್ ಬೇರೆ ಏನೂ ಇಲ್ಲ. ದಯವಿಟ್ಟು ಎಲ್ಲರಿಗೂ ನಾನು ಇನ್ನೊಂದು ಕೈ ಮುಗಿದು ಹೇಳೋದಂತಂದ್ರೆ, ನೀವು ತಂದೆ ತಾಯಿಯವರು ನೀವು ರೆಸ್ಪೆಕ್ಟ್ ಕೊಡ್ರಿ. ಯಾಕಂದ್ರೆ ಅವರೇ ನಿಮಗೆ ಜನ್ಮ ಕೊಟ್ಟಿದ್ದಾರೆ. ನಿಮ್ಮ ಗುರುಗಳಿಗೆ ರೆಸ್ಪೆಕ್ಟ್ ಕೊಡ್ರಿ. ಅವ್ರಿಗೆ ತಂದೆ ತಾಯಿಯ ಜೊತೆಗೆ ನಿಮ್ಮ ಗುರುಗಳು ಏನ್ ಮಾಡ್ತಾರೆ, ನಿಮಗೆ ಒಳ್ಳೆ ವಿದ್ಯಾಬುದ್ಧಿ ಕೊಟ್ಟು ಒಳ್ಳೆ ವಿದ್ಯಾವಂತರು ಮಾಡಿ ನಾಳೆ ಒಳ್ಳೆ ಸೊಸೈಟಿನಲ್ಲಿ ನೀವೊಂದು ಡೆವಲಪ್ ಆಗ್ಬೇಕಂತ ಅವ್ರು ಖುಷಿ ಪಡ್ತಾ ಇದ್ದಾರೆ.
ಇರ್ತಕ್ಕಂಥದ್ದು ನಾವೆಲ್ಲ ಇವತ್ತು ಸಮಾಜದಲ್ಲಿ ನೋಡ್ತಾ ಇದ್ದೇವೆ. ವಿದ್ಯಾವಂತ ಜನರೇ, ಸುಶಿಕ್ಷಿತ ಜನರೇ ಇವತ್ತು ತಂದೆ ತಾಯಿಗಳನ್ನ ನೋಡದೆ ವೃದ್ಧಾಶ್ರಮಕ್ಕೆ ದೂಡ್ತಕ್ಕಂಥದ್ದು. ಇವತ್ತು ಭಿಕ್ಷುಕರಾಗಿ ಸಹ ಕೆಲವು ವೃದ್ಧರ ಏನಪ್ಪಗಿನ ನಾವು ಇವತ್ತು ಅಲಿತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೇವೆ. ನಾವು ಅವ್ರನ್ನ ಮಾತಾಡಿಸಿದಾಗ ಯಾರ ಮಕ್ಕಳು ನಮ್ಮನ್ನ ನೋಡ್ಕೊಳ್ತಾ ಇಲ್ಲ, ಎಲ್ಲ ನಾವು ಸ್ಥಿತಿವಂತರಿದ್ವಿ ಅಂತಕ್ಕಂಥ ಮಾತುಗಳನ್ನ ಪ್ರಜ್ಞೆ ಹೇಳಿ ಅವರು ಆ ತಮ್ಮ ದುಃಖವನ್ನು ತೋಡ್ಕೊಳ್ತಾ ಇರೋ ಪ್ರಜ್ಞೆನ, ಕಣ್ಣಲ್ಲಿ ನೀರೇನ ಪ್ರಜ್ಞೆನ ಇವತ್ತು ಸುರಿಸ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಇಂಥ ದಿನಮಾನದಲ್ಲಿ ಇಂತಹ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ಏನಪ್ಪ ಅಂದ್ರೆ ಇವತ್ತು ನಡೀಬೇಕು.
ಅಂತರ್ಶಾಲಾ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ವಿಜೇತರಾದ ಮಕ್ಕಳಿಗೆ ಬಹುಮಾನವನ್ನು ವಿತರಿಸಲಾಯಿತು. ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಧ್ಯಾಹ್ನದಿಂದ ನಡೆದವು. ಈ ಕಾರ್ಯಕ್ರಮದಲ್ಲಿ ಎಬಿ ಉಪ್ಪಳಮಠ್ ವಕೀಲರು, ಕೆವಿ ರೆಡ್ಡಿ, ಖಾಸಗಿ ಶಾಲೆಗಳ ಒಕ್ಕೂಟದ ತಾಲೂಕು ಅಧ್ಯಕ್ಷರಾದ ಶರ್ಫುದ್ದೀನ್ ಪೋತ್ನಾಳ್, ಸರ್ವೋತ್ತಮ್ ರೆಡ್ಡಿ ಪೊಲೀಸ್ ಪಾಟೀಲ್, ಮುಖ್ಯ ಗುರುಗಳಾದ ಸರ್ಮತ್ ಖಾನ್, ಶಾಲೆಯ ಶಿಕ್ಷಕರಾದ ಹಂಪಣ್ಣ, ಜ್ಯೋತಿ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.